ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ವಾಸ್ತು ದರ್ಪಣ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಶ್ರೀ ಶಬ್ರ ಮರುಳಾರಾಧ್ಯ ಶಿವಾಚಾರ್ಯ ಅಪ್ಪಾಜಿಯವರ 24ನೇ ಹುಟ್ಟುಹಬ್ಬ ಸರಳವಾಗಿ ಆಚರಿಸಿಕೊಳ್ಳಲಾಯಿತು. ಇಂದು ಚಿಟಗುಪ್ಪ ಪಟ್ಟಣದ ಚಾಂಗ್ಲೇರ ಮತ್ತು ಚಿಟಗುಪ್ಪ ಮಠದ ಪೀಠಾಧಿಪತಿಗಳಾಗಿರುವ ಕಿರಿಯ ಶ್ರೀ ಶಬ್ರ ಮರುಳಾರಾಧ್ಯ ಶಿವಾಚಾರ್ಯರ 24ನೇ ಹುಟ್ಟುಹಬ್ಬವನ್ನು ತಮ್ಮ ಆರಾಧ್ಯ ದೇವರಾಗಿರುವ ಕುಲದೇವರಾಗಿರುವ ವೀರಭದ್ರೇಶ್ವರ ದೇವಸ್ಥಾನದ ದರ್ಶನವನ್ನು ಪಡೆದುಕೊಂಡು ತದನಂತರ ಸಾಯಂಕಾಲ ಚಿಟಗುಪ್ಪ ಶ್ರೀಮಠಕ್ಕೆ ಗುರುಗಳು ಆಗಮಿಸಿದ ನಂತರ ಪಟ್ಟಣದ ಪ್ರಮುಖರಾಗಿರುವ ಸಚಿನ್ ಮಠಪತಿ, ಸಂಗಮೇಶ್ ಕೋರ್ವಾರ್, ಅಮರ್ ಸ್ವಾಮಿ, ಸಿದ್ದು ಪೂಜಾರಿ, ಪ್ರಶಾಂತ್ ಜವಳಿ, ಮಲ್ಲು ಕಮಲಾಪುರ್, ಸೂರ್ಯಕಾಂತ್ ಮೂರ್ತಿ, ಮಲ್ಲಿಕಾರ್ಜುನ್ ಮಡಿವಾಳ್, ಸಿದ್ದು ಮಡಿವಾಳ್, ಮಹೇಶ್ ಶಿವಪೂಜಿ, ನಾಗಯ್ಯ ಸ್ವಾಮಿ ಅವರ ನೇತೃತ್ವದಲ್ಲಿ ಶ್ರೀಗಳಿಗೆ ಸರಳವಾಗಿ ಹುಟ್ಟುಹಬ್ಬದ ಆಚರಣೆಯನ್ನು ಚಿಟಗುಪ್ಪ ಪಟ್ಟಣದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವೀರೇಶ್ ತೂಗಾಂವ್ ಹಾಗೂ ಊರಿನ ಪ್ರಮುಖರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಪಾವನ ನಮನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಪ್ರೇಮಮಯ, ಕರುಣಾಮಯ ಗುರು ಪ್ರೇಮಮಯ. ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ನಡತೆಯು ತನಗಿರಬೇಕಂತೆ, ಧೃತಿ ಕೆಡದೆ ತಾನಿರಬೇಕಂತೆ. ದಯಾಮಯ ಗುರು.